Audio Jungle.
ಮುಂಚೂಣಿಯಲ್ಲಿ ವಹಿಸಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಉಪಸ್ಥಿತರಂತ ಮಾನ್ಯ ಜಿಲ್ಲಾಧ್ಯಕ್ಷರೇ, ನಮ್ಮ ಎಂ ಎಲ್ ಸಿಗಳಾದಂತಹ ಚಿದಾನಂದ ಗೌಡ್ರೆ, ಜೆಡಿಎಸ್ ನ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ನಡೆದಿರುವಂತಹ ಘಟನೆಗಳು, ಪಾದಯಾತ್ರೆ ಆದ ನಂತರ ಆದಂತಹ ಘಟನೆಗಳು ಇವತ್ತು ರಾಜ್ಯ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ನಿಜವಾದ ಮುಖವಾಡನ್ನ ಜನಕ್ಕೆ ತೋರಿಸಿದೆ.
ರಾಜ್ಯಪಾಲರನ್ನು ಅವಮಾನ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಸಾಂವಿಧಾನಿಕ ಹುದ್ದೆಯಾದ ರಾಜಭವನವನ್ನು ಅಪವಿತ್ರ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಂವಿಧಾನಿಕ ಹುದ್ದೆಯಾದ ರಾಜ್ಯಪಾಲರನ್ನು ಅವಮಾನ ಮಾಡಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ತೊಲಗಲಿ, ತೊಲಗಲಿ, ತೊಲಗಲಿ. ಕಾರ್ಯಕರ್ತ ಬಂಧುಗೌಡರವರು, ಜಿಲ್ಲಾಧ್ಯಕ್ಷರಾದಂತಹ ರವಿಶಂಕರ್ ಹೆಬ್ಬಾಳ್ಕರ್ ಅವರು ಇನ್ನು ಕೇವಲ ಹತ್ತು ನಿಮಿಷ ಏನು ರಾಜ್ಯ ರಾಜ್ಯಪಾಲರಿಗೆ ಅವಮಾನ.
ಕುಮಾರಸ್ವಾಮಿ ವಿರುದ್ಧ ಮಾತಾಡ್ತಿರಲ್ಲ, ನಿಮ್ಮ ಮೇಲಿದ್ದಂತ ಆ ನಿಮ್ಮ ಬಟ್ಲಲ್ಲಿ ಹೆಗ್ಗಣ ಬಿದ್ದಿದೆ, ಎಲ್ಲೋ ನೊಣ ಬಿದ್ದಿದೆ ಅಂತ ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಿರಲ್ಲ, ಶೋಭೆ ತರ್ತದ ಸಿದ್ದರಾಮಯ್ಯ ನಿಮ್ಗೆ? ಇದು ಗೌರವ ಇದೆ ನಿಮಗೇನಾದ್ರೂ? ಸ್ವಾಮಿ, ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಇಷ್ಟು ಗೌರವಯುತ ವ್ಯಕ್ತಿಯಾಗಿದ್ರೆ, ಹೌದು ನೀವು ಕೋರ್ಟ್ ಹೋಗಿದ್ದೀರಿ, ನಾನು ನಿಮ್ಗೆ ಶಾಬಾಸಿಗಳು ಕೊಡ್ತೇನೆ. ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಯಾರದೇ ಆದೇಶವನ್ನ ಕೋರ್ಟ್, ನ್ಯಾಯಾಂಗ ತನ್ನ ಸ್ವಂತಿಕೆಯಲ್ಲಿ ಕೆಲಸ ಮಾಡುವಂತ ನ್ಯಾಯಾಂಗಕ್ಕೆ ಹೋಗ್ಲಿಕ್ಕೆ ನಿಮಗೆ ಅಧಿಕಾರ ಇದೆ.
ಮೇಡಮ್, ಒಂದು ಸ್ವಲ್ಪ ಸೈಡಿಗೆ ಬನ್ನಿ ಮೇಡಮ್, ಸೈಡ್ ಸ್ವಲ್ಪ.
ಆದ್ರೆ ತನಿಖೆ ನಿಮ್ಮ ಮೇಲೆ ಆಗಬೇಕು ಅಂತ ಹೇಳಿದಾಗ, ಆ ತನಿಖೆ ನಿಮ್ಮ ಕೈಯಡಿಯಲ್ಲೇ ಆಗಬೇಕು ಅಂತ ಹೇಳುವಂತದ್ದಾದಾಗ, ಅಂಥದನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ ಸ್ವಾಮಿ? ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ? ನಾನೇನು ಸಣ್ಣ ಶಬ್ದಗಳ ಬಳಕೆ ಮಾಡ್ಲಿಕ್ಕೆ ಇಚ್ಛೆ ಪಡುವುದಿಲ್ಲ, ನಿಮ್ಮ ಪಕ್ಷದ ಪ್ರಮುಖರು ಕಾರ್ಯಕರ್ತರು ಹೇಳಿದ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಆದ್ರೆ ಸಿದ್ದರಾಮಯ್ಯನವರೇ, ನೀವು ಮಾಡಿದಂತ ಆ ಕರ್ಮ ಕಾಂಡ ಇದೆ ಅಲ್ಲ, ಇದು ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಪ್ರಾಯಶಃ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆ ಸ್ಥಾನಕ್ಕೆ ಅಗೌರವ ತರುವಂತದ್ದು ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ರಾಜೀನಾಮೆ ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಕಾರ್ಯಕರ್ತರು ಬೀದಿಗೆ ಬರ್ತಾರಲ್ಲ, ಯಾಕೆ ಬರಬೇಕು? ನಾವು ಪ್ರತಿಪಕ್ಷದವರು, ನಮ್ಮನ್ನು ಜನ ನಿಮ್ಮ ಸುಳ್ಳು ಆ ಭರವಸೆಯ ಆಧಾರದಲ್ಲಿ ಏನೋ ಏನೋ ತಿಳ್ಕೊಂಡು ನಿಮ್ಮನ್ನ ನಿಮಗೆ ಆಶೀರ್ವಾದ ಮಾಡಿ ಅಲ್ಲಿ ಕೂರಿಸಿದ್ರು. ಇವತ್ತು ನೀವು ಅಧಿಕಾರದಲ್ಲಿ ಇರದಿದ್ರೆ ನಿಮ್ಮ ನೂರ ಮೂವತ್ತೈದು ಜನರಲ್ಲಿ ಯಾರು ಒಬ್ಬರು ಯೋಗ್ಯರಿಲ್ಲ ಅಧ್ಯಕ್ಷ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ. ನೀವು ನಿಮ್ಮ ಆ ಒಂದು ಆರೋಪದಿಂದ ವಿಮುಕ್ತರಾಗಿ ಹೊರಗೆ ಬಂದ್ರೆ ಮತ್ತೆ ಅಧ್ಯಕ್ಷರಾಗೋದು ಬೇಡ ಅಂತ ನಾವೇನಾದ್ರು ಹೇಳ್ತಾ ಇದ್ದೀವಾ?
ಸಿಎಂ ಆಗೋದು ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು. ಆ ಕೆಲಸ ಕಾರ್ಯಗಳನ್ನು ನಾವು ಹೇಳ್ತಾ ಇಲ್ಲ. ನಾವು ನ್ಯಾಯಯುತವಾದಂತ ಒಂದು ವಿಚಾರಣೆ ಆಗಬೇಕು. ಸಾರ್ವಜನಿಕರ ಸೊತ್ತು ಕೊಳ್ಳೆ ಹೊಡೆದದನ್ನ ಮತ್ತೆ ನಿಮ್ಮ ಕೈಯಿಂದ ಹಿಂದಿರುಗಿ ಪಡಿಬೇಕು. ಈಗ ತಾನೇ ನಿಮಗೆ ಜ್ಞಾನೋದಯ ಆಗಿದೆ. ನನ್ನ ಎಲ್ಲಾ ಸೈಟ್ಗಳನ್ನು ಹಿಂದೆ ಕೊಡ್ತೇನೆ ಅಂತ ಹೇಳಿ ಮರ್ಡರ್ ಮಾಡಿ, ಕಳ್ಳತನ ಮಾಡಿ ಯಾರು ಮಾಡಿದ ಮೇಲೆ ಇಲ್ಲಪ್ಪ ನನ್ನನ್ನ ಬಿಟ್ಟು ಬಿಡಿ ಅಂತ ಹೇಳಿದ್ರೆ ಅದು ಸಾಬೀತಾಗುತ್ತಾ ಸಿದ್ದರಾಮಯ್ಯನವರೇ? ಇದು ನ್ಯಾಯನ? ನಮ್ಮ ಗವರ್ನರ್ ಅಥವಾ ಕೇಂದ್ರದವರು ಇವತ್ತು ಸೆಂಟ್ರಲ್ ಏಜೆನ್ಸಿಯನ್ನ ನೀವು ಭಾರಿ ದುರುಪಯೋಗ ಮಾಡ್ತಾ ಇದ್ದೀರಿ, ಇಡಿಯನ್ನ ಸಿಬಿಐ ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದೀರಲ್ಲ ಸ್ವಾಮಿ. ಯಾರೋ ಪಿಕ್ ಪಾಕೆಟ್ ಮಾಡ್ತಾನೆ, ಯಾರೋ ಒಬ್ಬ ಕಳ್ಳ ಏನೋ ಕೆಲಸ ಮಾಡ್ತಾನೆ, ಆ ಕಳ್ಳನನ್ನು ಹಿಡೀರಿ ಅಂತ ಪೊಲೀಸರಿಗೆ ಹೇಳುದು ತಪ್ಪ? ಆ ಕಳ್ಳ ಸಿದ್ದರಾಮಯ್ಯ ಇಡೀ ಕರ್ನಾಟಕ ರಾಜ್ಯದ ಇದನ್ನ ಲೂಟಿ ಹೊಡೆಯುವಂತ ಒಂದು ತಂಡ ಆಲಿಬಾಬದ ಆಲಿಬಾಬನಾಗಿದ್ದಾನೆ. ಅವನ ತಂಡದವರೆಲ್ಲ ಸುತ್ತಮುತ್ತ ಕೊಳ್ಳೆ ಹೊಡಿತಾ ಇದ್ದಾರೆ, ದಯವಿಟ್ಟು ನೋಡಿ ಅಂತ ಹೇಳುವಂತದ್ದು ಕೇಂದ್ರ ಸರ್ಕಾರದ ತಪ್ಪ? ಕರ್ನಾಟಕ ರಾಜ್ಯ ಅದು ಪಾಕಿಸ್ತಾನದಲ್ಲಿಲ್ಲ, ಬಾಂಗ್ಲಾದೇಶದಲ್ಲಿಲ್ಲ, ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ಆಡಳಿತ ಮಾಡುವಂತಹ ಒಂದು ರಾಜಕೀಯ ಪಕ್ಷ ಕರ್ನಾಟಕದಲ್ಲಿ ಈ ರೀತಿ ಕೊಳ್ಳೆ ಹೊಡೆದು ಅದನ್ನು ನುಂಗಿ ನೀರು ಕುಡಿದು ದಲಿತರ ಆ ಎಸ್ ಸಿ ಎಸ್ ಟಿ ಅವರ ಎಲ್ಲದನ್ನು ನುಂಗುವಾಗ ಸುಮ್ಮನೆ ಇರೋಕ್ಕಾಗುತ್ತಾ? ಯಾವುದು ಆಟೋನಮಸ್ ಬಾಡಿ, ಇಂಡಿಪೆಂಡೆಂಟ್ ಏಜೆನ್ಸಿಗಳಿದಾವ, ಅವರಿಗೆ ನೋಡಿಯಪ್ಪ ಸ್ವಲ್ಪ ನೋಡಿ ಅಂತ ಹೇಳುವಂತ ತಪ್ಪು ಅಂತ ನೀವೇನಾರು ಹೇಳ್ತೀರಾ? ಖಂಡಿತವಾಗಿ ನಾವು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇವೆ, ಇಡಿ ಆಗ್ಲಿ ಸಿ ಬಿ I ಆಗ್ಲಿ ಯಾವುದನ್ನು ಮಾಡ್ಬೇಕು ಆ ಕೆಲಸ ಕಾರ್ಯಗಳನ್ನು ಮಾಡಿ, ಅವರು ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ಸಂವಿಧಾನಬದ್ಧಂತ ಸ್ವಾಯತ್ತ ಸಂಸ್ಥೆಗಳು, ಇಡಿ ಆಗ್ಲಿ ಸಿ ಬಿ I ಆಗ್ಲಿ ಇವತ್ತು ಸ್ವಾಯತ್ತ ಸಂಸ್ಥೆಗಳು, ಅದರ ಮೇಲೆ ಕೂಡ ನೀವು ದಾಳಿ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು ಡಿ ಕೆ ಶಿವಕುಮಾರ್ರಿಗೆ ಆಗ್ರಹ ಮಾಡ್ತೀನಿ, ಮತ್ತೆ ಕೋತ್ವಾಲ್ ಸರ್ಕಾರ ಕರ್ನಾಟಕದಲ್ಲಿ ಬೇಡ, ಮತ್ತೆ ಗೂಂಡಾಗಿರಿಯ ಸರ್ಕಾರಗಳು ಕರ್ನಾಟಕದಲ್ಲಿ ಬೇಡ. ದಯವಿಟ್ಟು ಶಿವಕುಮಾರ್ರೇ, ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಸಂವಿಧಾನಬದ್ಧವಾದಂತ ಸ್ಥಾನಕ್ಕೆ ಅಪಮಾನ ಮಾಡುವಂತ ರೀತಿಯಲ್ಲಿ ಬೀದಿ ಬೀದಿಗಳಲ್ಲಿ ಮಾತಾಡುವಂತ ಶೋಭೆ ತರೋದಿಲ್ಲ. ಆಡಳಿತ ಮಾಡಿದವರು ಬೀದಿಗೆ ಬರುವಂತದ್ದು ಭಾರಿ ಕಡಿಮೆ, ನಾನು ಎಲ್ಲಿ ನೋಡಿಲ್ಲ. ಆಡಳಿತ ಮಾಡಿದವರೇ ಬೀದಿಗೆ ಬರುವಂತ ಒಂದು ದಯನೀಯ ಪರಿಸ್ಥಿತಿ ನಿಮಗೆ ಬಂದಿರುವಂತದ್ದು ತುಂಬಾ ಬೇಸರ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ಕಾರ್ಯಕರ್ತರಿಗೆ ಆದೇಶ ಮಾಡಿ. ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಯಾರ್ಯಾರೋ ಸಣ್ಣ ಪುಟ್ಟ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬೀದಿಗೆ ಬಂದ್ರೆ ಅವರನ್ನು ಬಂಧನ ಮಾಡಿ ಒಳಗಾಗಿ ಕೇಸ್ ಹಾಕ್ತಿರಲ್ಲ, ಆ ರಾಜ್ಯಪಾಲರ ಮೇಲೆ ಈ ರೀತಿ ಅಪಮಾನ, ದೇಶದ್ರೋಹಿ ಸ್ಟೇಟ್ಮೆಂಟ್ಗಳು ಬಾಂಗ್ಲಾ ರೀತಿಯಲ್ಲಿ ಆಗುತ್ತೆ, ರಾಜ್ಯಪಾಲರ ಕಚೇರಿಗೆ ನುಗ್ತೇವೆ. ಇವತ್ತು ಯಾರೋ ಬೆಳಿಗ್ಗೆ ಒಬ್ಬ ಕಾಂಗ್ರೆಸ್ನವರು ಹೇಳ್ತಾ ಇದ್ರು, ರಾಜ್ಯಪಾಲರಿಗೆ ಹೆದರಿಕೆ ಆಗಿದೆ, ಬುಲೆಟ್ ಪ್ರೂಫ್ ಕಾರಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ. ಸ್ವಾಮಿ, ನಿಮ್ಮ ಗೂಂಡಾಗಿರಿಯ ಬಗ್ಗೆ ನಮಗೆ ಹೆದರಿಕೆ ಇದೆ.
ಯಾವ ರಾಜ್ಯಪಾಲರು ಹೊರಗೆ ಹೋದ್ರು ಕಲ್ಲು ಬಿಸಾಡುವಂಥದ್ದು, ಕಲ್ಲು ತೂರುವಂಥದ್ದು, ಗುಂಡು ಹಾಕುವಂತ ಕೆಲಸ ಮಾಡ್ಲಿಕ್ಕೂ ನೀವು ಹಿಂಜರಿಯುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ನಿಲ್ಲಿಸುವಂತ ಅವಶ್ಯಕತೆ ಇದೆ. ನಾನು ಖಂಡಿತವಾಗಿ ಒಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾಂಗ್ರೆಸ್ನವರು ಇದೇ ರೀತಿಯ ಅರಾಜಕತೆ ಪ್ರಾರಂಭ ಮಾಡಿದ್ರೆ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಖಂಡಿತವಾಗಿ ಆ ಕೇಂದ್ರ ಗಂಭೀರವಾದಂತ ಆಲೋಚನೆಗಳನ್ನು ಮಾಡಬೇಕಾಗುತ್ತೆ, ಹೆಜ್ಜೆಗಳನ್ನು ಮುಂದಿರುವಂತದ್ದನ್ನು ಮಾಡಬೇಕಾಗುತ್ತೆ. ಕಾಂಗ್ರೆಸ್ಸಿಗರೇ, ಇದಕ್ಕೆ ಎಚ್ಚರ. ಶಿವಕುಮಾರ್ರೇ, ನಿಮ್ಮ ಕಾರ್ಯಕರ್ತರ ಬಾಯಿಯನ್ನ ಸ್ವಲ್ಪ ನಿಲ್ಲಿಸಿ. ಪರಮೇಶ್ವರ್ರೇ, ಯಾರು ಸಂವಿಧಾನಬದ್ಧವಾಗಿ ಆ ನಮ್ಮ ದೇಶ ವಿರೋಧಿ ಘೋಷಣೆಗಳನ್ನು ಮಾಡಿದಾರ ಅವರ ಮೇಲೆ ದೇಶದ್ರೋಹಿ ಕೇಸುಗಳನ್ನು ಹಾಕಿ ಸಿದ್ದರಾಮಯ್ಯನವರೇ ಕುರ್ಚಿಯಿಂದ ಕೆಳಗಿಳಿದು ಆ ಒಂದು ತನಿಖೆ, ಒಳ್ಳೆಯ ತನಿಖೆ ಮಾಡುವಂಥದ್ದನ್ನು ಮಾಡಿ ಅಂತ ಹೇಳುವಂತ ಆಗ್ರಹವನ್ನು ಮಾಡಿ ಎಲ್ಲ ಸಾರ್ವಜನಿಕರ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ನವರು ಅಂದು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು, ಇಂದು ಸುಳ್ಳು ಹೇಳಿ ನಮ್ಮ ಸಂವಿಧಾನದ ಆ ಸ್ಥಾನಮಾನಗಳಿಗೆ ಅಪಮಾನವನ್ನು ಮಾಡ್ತಾರೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಎಲ್ಲವನ್ನ ನೋಡಿ ಸಿದ್ದರಾಮಯ್ಯವರಿಗೆ ನೋಟಿಸ್ ಕೊಟ್ಟು ಅವರಿಂದ ಮಾಹಿತಿಯನ್ನು ಪಡೆದು ಪ್ರೈಮಾ ಫೇಸಿ ಕೇಸ್ ಇದೆ ಅಂತ ಗೊತ್ತಾದ ಮೇಲೆ ಈ